Chikkaballapur ತಾಲೂಕಿನ ನಂದಿಗಿರಿಧಾಮದ ತಪ್ಪಲಿನಲ್ಲಿರುವ ಸುಲ್ತಾನ್ಪೇಟೆಯ ಅರಣ್ಯ ಇಲಾಖೆಯ ವೆಂಕಟೇಶ್ ಮತ್ತು ಅಮರಾವತಿ ಪುತ್ರಿ ವತ್ಸಲ ಎಂಎಸ್ಸಿ ಅಗ್ರಿಕಲ್ಚರ್ನಲ್ಲಿ ಪೋಸ್ಟ್ ಹಾರ್ವೆಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಮಾಡಿದ ಸಂಶೋಧನೆಗೆ ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪರವಾಗಿ ನವದೆಹಲಿಯಲ್ಲಿ ರಾಷ್ಟ್ರಪತಿಗಳು ಚಿನ್ನದ ಪದಕವನ್ನ ನೀಡಿ ಗೌರವಿಸಿದ್ದಾರೆ. ಸಮಾರಂಭದಲ್ಲಿ ಸನ್ಮಾನಿಸಿ ಸಾಧನೆಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ರು. ಇದರ ಬಗ್ಗೆ ಪ್ರೇರಣಾದಾಯಕ ನುಡಿಗಳ ಮೂಲಕ ವತ್ಸಲ ಖುಷಿ ವ್ಯಕ್ತಪಡಿಸಿದ್ದಾರೆ.
ಅದ ನನ್ನ ಮೇನ್ ರಿಸರ್ಚ್ ಬಂದ್ಬಿಟ್ಟು pectin extraction from citrus peels and its technofunctional and bioactive characterization ಅಂತ. ಅದರಲ್ಲಿ ಭಾಳ ರಿಸರ್ಚ್ ಮಾಡಿದಾಗ ತುಂಬ ಸವಾಲುಗಳನ್ನು ಎದುರಿಸ್ತೀವಿ ನಾವು. ಅದು ಹೆಂಗೆ ಅಂತಂದರೆ ಆರ್ಥಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು ಅಥವಾ ಹೊಸದಾಗಿ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಅಂಥ ಟೈಮಲ್ಲಿ ನನ್ನ ಪೇರೆಂಟ್ಸ್ ಸಹಾಯ ಮತ್ತು ನನ್ನ ಗೈಡ್ ಡಾಕ್ಟರ್ ಚರಣ್ಜಿತ್ ಕೌರ್, ಅವರು principal scientist in division of food science and post harvest technology, ಅವ್ರು ನನಗೆ ಭಾಳ ಹೆಲ್ಪ್ ಮಾಡಿದ್ರು. ಜಸ್ಟ್ ರಿಸರ್ಚ್ ಮುಗಿಸೋದಷ್ಟೇ ಅಲ್ಲದೆ ನಂದು ರಿಸರ್ಚಿನ ವ್ಯಾಲ್ಯೂ ಹೆಚ್ಚು ಮಾಡೋದಕ್ಕೆ ಅಂದರೆ ಅದಕ್ಕೆ ಪಬ್ಲಿಕೇಶನ್ಸು ಮತ್ತು ಅವಾರ್ಡ್ಸು. ಅದು ಅಲ್ಲದೆ ನನ್ನ ಸಾಮಾಜಿಕ ಕಳಕಳಿ ಅಂತಂದರೆ ನಾನು ಐಸಾದಲ್ಲಿ ಕೂಡ ವರ್ಕ್ ಮಾಡ್ತಿದ್ದೀನಿ. ನಂತರ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡಿಂದ ಯಾರ್ಯಾರು ಹೋಗಿದ್ದಾರೆ ಅವರಿಗೆ ನಾನು ಏನೇನು ಫೇಸ್ ಮಾಡಿದೆ ಕಷ್ಟಗಳು ಅಷ್ಟು ಫ ಅಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಗಿಲ್ಲ. ಅವ್ರಿಗೇನಾದರೂ ಯಾವುದೇ ಲೆವೆಲಲ್ಲಿ ಪ್ರಾಬ್ಲಮ್ ಆಗಲಿ ಅಥವಾ ಅಗ್ರಿಕಲ್ಚರ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರೂ ನಾವು ಈ ಅಸೋಸಿಯೇಷನ್ ಥ್ರೂ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೀವಿ. ಇದು ನಾನ್ ಫಂಡಿಂಗ್ ಆರ್ಗನೈಸೇಷನ್ ಅಂತ. ಇದು ಆಲ್ ಓವರ್ ಎಲ್ಲ ಸ್ಟೂಡೆಂಟ್ಗೂ ಫ್ರೀಯಾಗಿ ನಾವು ಮಾಡ್ತಿದ್ದೀವಿ ಮತ್ತು ಅದರದೇ ಆದ ಸರ್ವಿಸಸ್ನ ನಾವು ಒದಗಿಸ್ತಿದ್ದೀವಿ. ಇದು ಅಲ್ಲದೆ ಈ ಮೇನ್ ನನ್ನ ಸಕ್ಸಸ್ಸಿಗೆ ಕಾರಣ ನನ್ನ ತಂದೆ ತಾಯಿ ಮತ್ತು ನನ್ನ ಚಿಕ್ಕಪ್ಪ ದೇವರಾಜ್ ಅಂತ. ಅದು ಬಿಟ್ಟು ಯಾರು ನಮಗೆ ಅಷ್ಟು ಸಹಾಯ ಮಾಡಲಿಲ್ಲ, ಯಾಕಂದರೆ ನಾವು ಭಾಳ ಕಷ್ಟದಿಂದ ಬಂದಿದ್ವಿ. ಮತ್ತು.
ಪ್ರತಿಭಾವಂತೆ ವತ್ಸಲ ಸಾಧನೆಗೆ ವ್ಯಾಪಕವಾಗಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ನಂದಿ ಗ್ರಾಮ ಪಂಚಾಯಿತಿ ವತಿಯಿಂದ ಅಧ್ಯಕ್ಷೆ ಮಾಲಿನಿ ಮತ್ತು ಉಪಾಧ್ಯಕ್ಷ ಮಲ್ಲಪ್ಪ, ಪಿಡಿಒ ರವಿಕುಮಾರ್, ಮಾಜಿ ಅಧ್ಯಕ್ಷ ಎಂಆರ್ ಮಂಜುನಾಥ್ ರವರು ವತ್ಸಲಾರವರನ್ನು ಸನ್ಮಾನಿಸಿ ಸತ್ಕರಿಸಿದ್ದು, ಇದು ಜಿಲ್ಲೆಗೆ ಹೆಮ್ಮೆ ಪಡುವ ವಿಚಾರ ಎಂದು ಸಂತಸ ವ್ಯಕ್ತಪಡಿಸಿದರು. ಕುಟುಂಬಸ್ಥರು ವತ್ಸಲ ಸಾಧನೆಗೆ ಖುಷಿಯಾಗಿದ್ದಾರೆ. E news TV bureau, Chikkaballapur.